ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಸೊ ನೆನ್ನೆ ಮಿಕ್ಕಿರೋ ಅನ್ನದಲ್ಲಿ ಮೊಸರನ್ನ ಚಿತ್ರಾನ್ನ ಮಾಡಿದರು. ಇದೊಂದು ಬೆಕ್ಕು ಏನೋ ಅಟ್ಯಾಕ್ ಮಾಡಿತ್ತು. ಏನು ಮಾಡ್ತಿದ್ಯಾ ಅಂತ ಮಾತಾಡಿಸ್ತಿದ್ದೆ. ಅದನ್ನು ತಿನ್ನೋದು ಇಲ್ಲ, ಈ ಕಡೆ ಬಿಡೋದು ಇಲ್ಲ. ಹಾಗೆ ನನ್ನ ತಮ್ಮ ಮಧ್ಯಾಹ್ನಕ್ಕೆ ಅಡುಗೆಗೆಲ್ಲ ರೆಡಿ ಮಾಡ್ದೆ, ನಾನು ಮಾಡಿಟ್ಟು ಮನೆ ಹತ್ರ ಬಂದೆ. ಸೊ ಸ್ವಲ್ಪ ಮೇವಿಗೆ ಅಂತ ಜೋಳ ಎಲ್ಲ ಚೆಲ್ಲಿದ್ದು, ಅದಕ್ಕೆ ಜೆಟ್ಟೆಲ್ಲ ಮಾಡೋಣ ಅಂತ ನಾನು ನಮ್ಮ ಮನೆಯವರು ಮಾಡ್ತಾಯಿದ್ದು. ಅಷ್ಟೊತ್ತಿಗೆ ಕರೆಂಟ್ ಕೊಟ್ಟರು, ನೀರನ್ನು ಆನ್ ಮಾಡ್ದು, ಸಮಾಧಾನ ಆಯಿತು. ಈ ಮಳೆ ನಚ್ಕೊಂಡ್ರೆ ಮೇವು ಬೆಳೆಯಲ್ಲ ಅಂದ್ಕೊಂಡು ಮಾಡಿದ್ವಿ ಎಲ್ಲ. ಹಾಗೆ ದೊಡ್ಡಮ್ಮರ ಮನೆ ಹತ್ರ ಬಂದೆ, ಅಲ್ಲಿ ಕೋಡ್ಬಳೆ ರೆಡಿ ಆಗ್ತಾಯಿದ್ದು. ನಮ್ಮ ದೊಡ್ಡಮ್ಮ ಕೋಡ್ಬಳೆ ಸಖತ್ತಾಗಿ ಮಾಡ್ತಾರೆ, ನನ್ನ ಫೇವ್ರೇಟು. ಒಂದ್ಸಲ ಚಿಕ್ಕ ಹುಡ್ಗಿಲಿ ಕೋಡ್ಬಳೆ ಮಾಡಿಕೊಡ್ಲಿಲ್ಲ ಅಂತ ಅವ್ರಿಗೆ ಸರಿಯಾಗಿ ಒದೆ ಬಿಟ್ಟಿದ್ನಂತೆ, ಅದನ್ನೇ ಹೇಳ್ತಾಯಿದ್ರು. ಕೋಡ್ಬಳೆ ಮಾಡ್ಬೇಕಾರೆಲ್ಲ ನೀನು ನೆನಪು ಮಾಡ್ಕೊತೀನಿ ಅಂತಲೂ ಹೇಳ್ತಾಯಿದ್ರು. ಹಾಗೆ ಮನೆ ಹತ್ರ ಬಂದೆ, ಫ್ರೆಂಡ್ ಬಂದಿದ್ಲು, ಫೋನ್ ಮಾಡಿದ್ಲು, ಹಾಗಾಗಿ ಮನೆ ಹತ್ರ ಬಂದೆ. ಬಂದು ಅವಳನ್ನು ಮಾತಾಡಿಸ್ಕೊಂಡು ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿದ್ವಿ. ಬಿಸಿಲು ಬೇರೆ ಅಲ್ವಾ, ಏನಾದರೂ ತಣ್ಣಗಿರೋದು ಕುಡಿಬೇಕು ಅಂತ ಅನಿಸುತ್ತೆ, ಹಾಗಾಗಿ ಜ್ಯೂಸ್ ಮಾಡಿದೆ. ಎಲ್ಲ ಕುಡಿದ್ವಿ. ಮನೆ ಹತ್ರನೂ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಹಾಗೆ ದೊಡ್ಡಮ್ಮರ ಮನೆ ಹತ್ರ ಬಂದ್ವಿ. ಹುಡುಗರೆಲ್ಲ ಪಾನಿಪುರಿ ಚಾಲೆಂಜ್ ಮಾಡೋಣ ಅಂತ ಪಾನಿಪುರಿ ಮಾಡೋಣ ಅಂತ ಮಾಡಿಸ್ತಾಯಿದ್ರು. ಇದು ರೆಸಿಪಿ ಎಲ್ಲ ನಾನು ಸಪ್ರೇಟ್ ವೀಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಮಾಡೋದೆಲ್ಲ ಈಸಿನೇ. ಪಾನಿಪುರಿ ಆಗಲಿ ಏನೇ ಆಗಲಿ ಏನು ದೊಡ್ಡ ವಿದ್ಯೆ ಏನಲ್ಲ, ಮಾಡ್ಬೋದು. ನೀಟಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ಆರೋಗ್ಯಕ್ಕೂ ಒಳ್ಳೆಯದು. ಏನೋ ಯಾವಾಗಲಾದರೂ ಒಂದು ಸಲ ಹೊರಗಡೆ ತಿಂದರೆ ನಡೆಯುತ್ತೆ. ಪಾನಿಪುರಿ ಎಲ್ಲ ಮಾಡಿಕೊಂಡು ಮನೆ ಹತ್ರನೇ ತಿಂದರೆ ಬೇಜಾರಾಗುತ್ತೆ ಅಂತ ಹೊರಗಡೆ ಹೋಗೋಣ, ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಎಲ್ಲ ತಗೊಂಡು ಹೊರಗಡೆ ಹೋದ್ವಿ. ಅಲ್ಲೇ ಮನೆಯಿಂದ ಸ್ವಲ್ಪ ದೂರ ಗುಡ್ಡ ಹತ್ರ ಇರೋದ್ರಿಂದ ಅಲ್ಲೇ ಹೋದ್ವಿ. ಎಲ್ಲ ಕೂತ್ಕೊಂಡು ಬಂಡೆ ಮೇಲೇ ಎಲ್ಲ ರೆಡಿ ಮಾಡಿಕೊಂಡು ಚಾಲೆಂಜಿಗೆಲ್ಲ ರೆಡಿ ಆಗ್ತಿದ್ರು, ಯಾರ್ಯಾರು ಎಷ್ಟೆಷ್ಟು ತಿಂತಾರೆ ಅಂತ. ಹಾಗೆ ಸ್ವಲ್ಪ ಸಂಜೆ ಬೇರೆ ಆಗಿತ್ತಲ್ಲ, ಸ್ವಲ್ಪ ಬೆಂಕಿ ಎಲ್ಲನೂ ಹಾಕಿದ್ವಿ ಚೆನ್ನಾಗಿರುತ್ತೆ ಅಂತ. ಚಾಲೆಂಜ್ ಮಾಡದೇ ಇರೋರೆಲ್ಲ ಫಸ್ಟ್ ತಿಂದರು. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಇವನೊಂದು 15ಕ್ಕೆ ಸುಸ್ತಾದ, ಇಲ್ಲ ಇಲ್ಲ 20 ತಿಂದ ಅನಿಸುತ್ತೆ. ಹ್ಞೂ, 20 ತಿಂದ ಇವನು.
ನನ್ನ ತಂಗಿ 13ಕ್ಕೆ ಲಾಸ್ಟ್ ಆದಳು. ಇವರಿಬ್ಬರಿಗೂ ಚಾಲೆಂಜ್ ಬಿಟ್ಟಿದ್ವಿ ಫಸ್ಟು. ಅವಳು 13 ತಿಂದಳು, ಇವನು 20 ತಿಂದ. ಸೊ ಆಮೇಲೆ ನಾನು ನನ್ನ ತಮ್ಮ ತಿನ್ನೋಕೆ ಶುರು ಮಾಡಿದ್ವಿ. ನಾನು ಒಂದು 30 ತಿಂತೀನಿ ಅಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. ನಾನು 15ಕ್ಕೆ ಲಾಸ್ಟ್ ಮಾಡಿದೆ, ಅವನೊಂದು 20 ತಿಂದ. ಸೊ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಪಾಲಕ್ ಸೊಪ್ಪಿತ್ತಲ್ಲ, ಎಲ್ಲ ಪಾಲಕ್ ಪನ್ನೀರ್ ಮಾಡಿ ಅಂತ ಅಂದರು. ಸೊ ಅದನ್ನು ಮಾಡೋಣ ಅಂತ ಪನ್ನೀರೆಲ್ಲ ಮನೆಯಲ್ಲೇ ಮಾಡಿಕೊಂಡು, ಇದು ರೆಸಿಪಿನ ಬೇರೆ ವಿಡಿಯೋದಲ್ಲಿ ಹಾಕ್ತೀನಿ. ಪಾಲಕ್ ಪನ್ನೀರ್ ಮಸಾಲ ಒಂದು, ಪನ್ನೀರ್ ಹೇಗೆ ಮನೇಲಿ ಮಾಡೋದು ಅನ್ನೋದನ್ನು ನಾನು ಬೇರೆ ರೆಸಿಪಿ ಮಾಡಿ ಹಾಕ್ತೀನಿ. ಹಾಗಾಗಿ ಸುಮ್ಮನೆ ಹೋಟೆಲಿಗೆ ಹೋಗೋಣ ಅಂತ ಅಂತಿದ್ರು, ಬೇಡ ಮನೆಯಲ್ಲೇ ಮಾಡ್ತೀವಿ ಅಂತ. ಪಾಲಕ್ ಸೊಪ್ಪೆಲ್ಲ ಇತ್ತಲ್ಲ, ಹಾಗಾಗಿ ಎಲ್ಲ ಮಾಡ್ತಾಯಿದ್ವಿ ಮನೆಯಲ್ಲೇ. ಅದ್ರ ಜೊತೆಗೆ ಚಪಾತಿನೂ ಮಾಡಿಕೊಂಡು ಅಣ್ಣ ನಾನು ಎಲ್ಲ ಚಪಾತಿನ ಅರ್ದು ಕೊಡ್ತಾಯಿದ್ದು. ಸುಮಾರು ಒಂದು 50 ಚಪಾತಿ ಅರ್ದು ಅನಿಸುತ್ತೆ. So palak paneer with chapati ready. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಚೆನ್ನಾಗೇ ದಿನ ಹೋಯ್ತು ಅಂತಲೇ ಹೇಳ್ಬೋದು. ದೊಡ್ಡಮ್ಮರಿದ್ದರು, ಅಣ್ಣಾರಿದ್ದರು, ತಮ್ಮರಿದ್ದರು. ಹಂಗಾಗಿ ಎಲ್ಲರೂ ಕೂತ್ಕೊಂಡು ಮಾತಾಡಿ ಎಲ್ಲ ಮಲ್ಕೊಳ್ಳೋಣ ಒಂದೇ ಹತ್ರ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸುಮಾರು 2 ಗಂಟೆ ಆಯ್ತೇನೋ ಮಲಗೋವಷ್ಟರಲ್ಲಿ. ಮಾತಾಡಿದ್ದು ಮಾತಾಡಿದ್ದು ಮಾತಾಡಿದ್ದೆ. ಆಮೇಲೆ ಲಾಸ್ಟಿಗೆಲ್ಲ ಬೈದರು, ಮಲ್ಕೊಳ್ಳಿ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂತ. ಸೊ ಇವತ್ತು ಇದು ಹೀಗಿತ್ತು ವಿಡಿಯೋ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye friends.